ಹಾಯ್, ನಾನು ನಿಮ್ಮ Hema Suman. Welcome back to my channel Hema Suman Kannada YouTube ಚಾನಲ್ಗೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ, ವೀಡಿಯೋ ವಾಚ್ ಮಾಡ್ತಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಫಸ್ಟ್ ಡೇ ಶೂಟ್ ಆಗಿತ್ತು, ಅಮ್ಮನ ದೇವಸ್ಥಾನದಲ್ಲೇ ಆಗಿತ್ತು. ಯಾಕಂದರೆ ಇದಕ್ಕೆ ಪ್ರೊಡ್ಯೂಸರ್ ಬಂದು ಅಣ್ಣ ಆಗಿರ್ತಾರೆ. ಸೊ ಅಣ್ಣಂದು ಅಣ್ಣಂಗೆ ಅಂದರೆ ಫಸ್ಟು ಅಮ್ಮನ ಆಶೀರ್ವಾದ ಪಡಿಲೇಬೇಕಲ್ವ, ಸೊ ಅದಕ್ಕೋಸ್ಕರನೇ. ಸೊ ಬೆಳಗ್ಗೆನೇ ಸ್ಟಾರ್ಟ್ ಆಯಿತು ಈ ಬ್ಲಾಗು. ಸೊ ಪ್ರಿಪ್ರೇಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಪ್ರಿಪ್ರೇಷನ್ ಆಯಿತು. ಸೊ ತುಂಬ ಚೆನ್ನಾಗಿತ್ತು ಅಲಂಕಾರ, ಅಮ್ಮನ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಕ್ಯಾಮ್ರಾ ಕೂಡ ಎಲ್ಲ ರೆಡಿಯಾಗಿತ್ತು, ಎಲ್ಲ ರೆಡಿ ಮಾಡ್ತಾಯಿದ್ರು. ಇನ್ನು ಬಂದು ಎಲ್ಲ ಬಂದು ರೆಡಿಯಾಗಿ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ಮೊದಲನೇದಾಗಿ ಅಮ್ಮನಿಗೆ ಮೊದಲು ಪೂಜೆ ಮಾಡಿ, ಆಮೇಲೆ ಕ್ಯಾಮ್ರಾಗೆ ಪೂಜೆ ಮಾಡಿ, ಆಮೇಲೆ ನಾವು ಶೂಟ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಕೂಡ ಹೇಳಿದರು. ತುಂಬ ಚೆನ್ನಾಗಾಯಿತು ಫಸ್ಟ್ ಶೂಟ್ ಅಂತೂ ತುಂಬ ಸಖತ್ತಾಗಾಯಿತು. ವಿಡಿಯೋ ನಾನು ವೀಡಿಯೋಗಳು ಹಾಕಿದ್ದೀನಿ, ನೋಡಿ ನೀವು. ಸೊ ಫಿಲಮ್ ಟೈಟಲ್ ಬಂದು ಎಕ್ವೀರ ಅನ್ನೋ ಟೈಟಲ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಒಂದು ಎಲ್ಲಮ್ಮನ ಹೆಸರಾಗಿರುತ್ತೆ. ಮಹಾರಾಷ್ಟ್ರದಲ್ಲಿ ಈ ಹೆಸರನ್ನ ಕರೀತಾರೆ. ಮತ್ತು ಇನ್ನೂ ಕತೆಗೋಸ್ಕರ ಕಾಯಬೇಕು ನೀವು. ಸೊ ಇದು ಫಸ್ಟ್ ಶೂಟು ಇಲ್ಲೇ ಸ್ಟಾರ್ಟ್ ಆಗ್ತಾ ಇರುತ್ತೆ, ಅಮ್ಮನ ದೇವಸ್ಥಾನದಲ್ಲೇ ಸ್ಟಾರ್ಟ್ ಆಗ್ತಾ ಇರುತ್ತೆ. ಅಮ್ಮನ ಪೂಜೆ ಮಾಡಿ ಸ್ಟಾರ್ಟ್ ಮಾಡ್ತಾರೆ.
ಸ್ವಲ್ಪ ಬೋರ್ಡ್
ಶಬೀರ್ ಬನ್ನಿ,
ಹಾಂ ಸರ್.
ಆಮೇಲೆ ದೇವಿಗ್ ಝೂಮ್.
ಹಾಂ ಸರ್ ಸರ್ ಇದು ಒಂದು ಸ್ಟೆಪ್ ಕೆಳಗಡೆ ಇದೆ.
ಓಕೆ, ರೆಡಿ? ಓಕೆನಾ? ಬನ್ನಿ ಸರ್.
ಎಸ್,
ಓಕೆ, ರೆಡಿನಾ?
ಇದು ಬೋರ್ಡ್ ಚೂರು ನನ್ನ ಕಡೆ ತಿರುಗಿಸಿ, ಚೂರು ನನ್ನ ಕಡೆ. ಹಾಂ, ಓಕೆ.
ಓಕೆ, ರೆಡಿ? ಓಕೆನಾ? Ready, start camera, rolling, action.
ಒಂದು ನಿಮಿಷ, ಒಂದು ನಿಮಿಷ ಇರಿ sir.
Rolling sir, action.
So ಇದಕ್ಕೆ ಅಣ್ಣ ಬಂದು ಪ್ರೊಡ್ಯೂಸರ್ ಆಗಿರ್ತಾರೆ, ನಮ್ಮ ವೇಣು ಅಣ್ಣ ಪ್ರೊಡ್ಯೂಸರ್ ಆಗಿರ್ತಾರೆ. ಅದು ನಮಗೆ ಖುಷಿ ಕೊಡೋ ವಿಚಾರ. ಇಲ್ಲಿ ತುಂಬಾ ಖುಷಿಯಾಗುತ್ತೆ ಆ ವಿಚಾರದಲ್ಲಿ ನಮಗಂತೂ. ಸೊ ಇವತ್ತು ಅಣ್ಣನಿಗೆ ಆಶೀರ್ವಾದ ಮಾಡೋಕ್ಕೆ ತುಂಬ ಜನ ಬಂದಿದ್ದರು. ಸೊ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಾಯಿತು. ಸೊ ಹೀಗೆ ನಿಮ್ಮ ಆಶೀರ್ವಾದ ಸದಾ ಅಣ್ಣಂಗಿರಲಿ ಮತ್ತು ತಾಯಿ ಆಶೀರ್ವಾದ ಕೂಡ ಸದಾ ಅಣ್ಣಂಗಿರಲಿ ಅಂತ ನಾವು ಕೇಳ್ತೀವಿ. ಸೊ ಈ ಫಿಲಮ್ ಹೀರೋ ಬಂದ್ಬಿಟ್ಟು ಪ್ರಶಾಂತ್ ಚಕ್ರವರ್ತಿ ಸರ್ ಆಗಿರ್ತಾರೆ. ಅದು ನಮಗೆ ಖುಷಿ ಕೊಡೋ ವಿಚಾರನೇ ಆಗಿರುತ್ತೆ.
ಸೊ ನಮ್ಮ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ಸಲ್ಲಿ ಕೂಡ ಆಲ್ the best ಅಂತ ಕಮೆಂಟ್ಸ್ ಮಾಡಿ ಎಕ್ವೀರೋ ಮೂವಿಗೆ. ಸೊ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you so.